ನಮಸ್ಕಾರ, ನಮ್ಮ ಹೆಸರು ರಾಮಚಂದ್ರ ಹೂಡಿ ಚಿನ್ನಿ ಅಂತ. ನಾವು ಹೋರಾಟಗಾರರು, ಸಮಾಜ ಸೇವಕರು, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ಈ ಒಂದು ನಾಡಿನಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಈ ಒಂದು ಸೇವೆ ಮಾಡೋದ್ರ ಜೊತೆಗೆ ನಾವೇನ್ ಸೇವೆ ಮಾಡ್ತಾ ಇದೀವಿ ಅದಕ್ಕೆ ಪ್ರತಿಫಲವಾಗಿ ಈ ಸಮಾಜದಲ್ಲಿ ಎಷ್ಟೋ ಸಾವಿರಾರು ಕೋಟಿಗಿರೋ ವ್ಯಕ್ತಿಗಳು ಇದ್ದಾರೆ, ಏನೂ ಇಲ್ದಿರೋರು ಇದ್ದಾರೆ, ಸಾಮಾನ್ಯ ವ್ಯಕ್ತಿಗಳು ಇದ್ದಾರೆ. ಆದ್ರೆ ಸೇವೆ ಮಾಡುವಂತ ಮನೋಭಾವ ಏನು ಇಲ್ದಿರೋರು ಇವತ್ತು ದುಡಿದು ಅದರಲ್ಲಿ ಬಂದಿದ್ದನ್ನ ದೇವರು ಏನು ಬಡವರಿಗೆ ಸಹಾಯ ಮಾಡುವಂತ ಸೇವೆ ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ವಿನಃ ಇವತ್ತು ಸಾವಿರಾರು ಕೋಟಿ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಇಟ್ಕೊಂಡು ಏನು ಪ್ರಯೋಜನ ಇಲ್ದಿರ ಅವರು ಹುಟ್ಟುತ್ತಲೇ ಸಾಯ್ತಾರೆ. ಆದ್ರೆ ಈ ಸಮಾಜದಲ್ಲಿ ಅವ್ರ ಹೆಸರೇ ಇಲ್ದಂಗೆ ಉಳ್ಕೊಂಡು ಹೋಗ್ತಾ ಇದೆ ಈ ಸಮಾಜ. ಅದಕ್ಕೆ ಏನೇ ಮಾಡು, ನಿನ್ ಕೈಯಲ್ಲಾದಷ್ಟು ನೀವು ಬೆಟ್ಟದಷ್ಟು ಮಾಡದಿದ್ರು ಒಂದ್ ಹತ್ತು ಒಂದ್ ಇಡಿಯಷ್ಟು ಹತ್ತು ಹಸಿದವನಿಗೆ ಅನ್ನ ಕೊಡ್ಬೇಕು. ಆದಷ್ಟು ನಿಮ್ಮ ಒಂದು ಸೇವೆಯನ್ನ ಬಡವರಿಗೋಸ್ಕರ ಮುಡುಪಾಗಿಟ್ಟು ಆ ಅಟ್ಲೀಸ್ಟ್ ನಾವು ಹೋದಾಗ ಹತ್ತು ಜನ ನಮ್ಮನ್ನ ನೆನ್ಸ್ಕೊಳ್ಳುವಂತ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಏನು ಕೋಟಿ ಕೋಟಿ ರೊಕ್ಕ ಗಳಿಸಿ ಎಷ್ಟಿದ್ರೆ ಏನು ಲಾಸ್ಟ್ಗೆ ನಿಮ್ಮ ಹೆಸರು ನಿಮ್ಮ ಪತ್ರದಲ್ಲೂ ಇಲ್ದಂಗ ಆಗುತ್ತೆ. ನಿಮ್ಮ ಹೆಸರು ನೀವು ಸತ್ತಾಗ ನಾಲ್ಕು ಜನ ಓದೋದಕ್ಕಾದ್ರೂ ನಾಲ್ಕು ಜನ ಬರ್ಬೇಕು, ನಾಲ್ಕು ಜನ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ಬಹಳ ಅಪೂರ್ಣವಾದ ಒಂದು ಲಿರಿಕ್ಸ್ ಅನ್ನ ನಮ್ಮ ಮಂಜು ಕವಿಯವರು ನಮ್ಮ ಕೈಯಲ್ಲಿ ಆಡ್ಸಿದ್ದಾರೆ. ಯಾಕೆಂದ್ರೆ ಆಡ್ಬೇಕು ಅನ್ನೋ ಉದ್ದೇಶ ಏನಕ್ಕೂ ಅಂದ್ರೆ ಆ ನೋವುಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಂಡಿದೀವಿ, ಆ ಕಷ್ಟಗಳನ್ನ ಅಳವಡಿಸ್ಕೊಂಡು ಆ ಕಷ್ಟಗಳನ್ನ ನೆನ್ಸ್ಕೊಂಡು ನಾವು ಆಡಿದೀವಿ ಹೊರತು ನಾವು ದೊಡ್ಡ ಕಲಾವಿದ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಯಾಕೆಂದ್ರೆ ಅದರಿಂದ ಆದ್ರೂ ಹತ್ತು ಜನ ಬದಲಾಗ್ಲಿ, ಏನು ನಾವು ಶಾಶ್ವತ ಯಾವ್ದು ಇಲ್ಲ ಈ ಸಮಾಜದಲ್ಲಿ ಅನ್ನೋ ಉದ್ದೇಶದಿಂದ ಆ ಒಂದು ಗೀತೆಯನ್ನು ಆಡಿದ್ವಿ.
ಹಾಡನ್ನು ಕೇಳಿ ಎಲ್ಲ ಪ್ರೋತ್ಸಾಹಿಸಿ ಇಂಥ ಹಾಡುಗಳನ್ನು ಇನ್ನೂ ಹೆಚ್ಚೆಚ್ಚು ಬರಲಿ ಕ ಮಂಜು ಕವಿ ಸಾರ್ ಅಂತ ಕೇಳ್ಕಂತೀನಿ.
ಈ ಬಿಡುಗಡೆ.
ಹೂಡಿ ಚಿನ್ನಿಯಣ್ಣ ಮಾಡ್ತಿರೋಂಥ ಸೇವೆಗೆ ಒಂದು ದೊಡ್ಡ ಚಪ್ಪಾಳೆ ಬರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಕಷ್ಟ ಎಲ್ಲಿರುತ್ತೋ ಅಲ್ಲಿ ಹೂಡಿ ಚಿನ್ನಿಯಣ್ಣ ತುಂಬಾ ಸಪೋರ್ಟ್ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ನಾವು ಇವತ್ತು ಅವ್ರು ಆ ಜಾತಿ ಈ ಜಾತಿ ಅಂತ ಹೇಳ್ತೀವಿ. ಸತ್ ಮೇಲೆ ಯಾವ ಜಾತಿನೂ ಇಲ್ಲ, ಯಾವ ಒಂದು ಇದು ಇಲ್ಲ. ಇವತ್ತು ಎಲ್ಲೋ ಒಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದಾಗ ತುಂಬಾ ಎಮರ್ಜೆನ್ಸಿ ಬ್ಲಡ್ ಬೇಕಾಗಿರುತ್ತೆ. ನಿಮ್ದು ಯಾವ ಜಾತಿ ಅಂತ ತಗೊಳಲ್ಲ. ಅಕ್ಕಿಗಿಲ್ಲ ಜಾತಿ, ಊಟಕ್ಕಿಲ್ಲ ಜಾತಿ, ನಮ್ಗೆ ಯಾಕೆ ಬೇಕು ಜಾತಿ ಅಲ್ವಾ? ಯಾವುದೇ ಆಗ್ಲಿ ಒಂದ್ ಅರ್ಥ ಮಾಡ್ಕೊಬೇಕಾದ್ರು ಮನುಷ್ಯ ಶಾಶ್ವತ ಅಲ್ಲ, ಮನುಷ್ಯ ಮನುಷ್ಯತ್ವ ಶಾಶ್ವತ ಅಂತ ಹೇಳಕ್ ಇಷ್ಟಪಡ್ತೀವಿ. ದಯಮಾಡಿ ಜಾತಿ ಜಾತಿಗಳ ಮಧ್ಯೆ ತಂದಿಕ್ಬಿಟ್ಟು ಆ, ತಮಾಷೆ ಮಾಡ್ಬೇಡಿ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಒಳ್ಳೆ ಅರ್ಥಪೂರ್ಣ ಸಾಂಗು ಮಂಜು ಕವಿ ಸರ್ ಆಗ್ಬೋದು, ಹೂಡಿ ಚಿನ್ನಣ್ಣವರ ಒಂದು ಕಂಠದಲ್ಲಿ ಹಾಡ್ ಮೂಡ್ ಬಂದಿದೆ. ನಿಜವಾಗ್ಲೂ ತುಂಬಾ ಯಶಸ್ವಿ ಆಗ್ಲಿ ಅಂತ ಎಲ್ರೂ ಪರವಾಗಿ ಆಶಿಸ್ತೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you.
ಕವಿ ಕಂಡದ್ದನ್ನ ರವಿ ಕಾಣ, ರವಿ ಕಾಣದನ್ನ ಕವಿ ಕಂಡ ಅಂತಕ್ಕಂಥ ಮಾತು ನಮ್ಮ ಮಂಜು ಕವಿಯವರು. ನಾವು ಸಾವಿರಾರು ಗೀತೆಗಳನ್ನ ರಚನೆ ಮಾಡಿ ಆಡಿದ್ದೀವಿ, ಜನಪದ ಗೀತೆಗಳನ್ನ. ಕವಿ ಎಷ್ಟು ಅವರು ಸಾಹಿತ್ಯವನ್ನ ನಮ್ಮ ಸಾಲ್ಮರ್ ತಿಮ್ಮವ್ವನ ಮೇಲೆ ನೋಡಿ, ಆ ಮರಗಳೆಲ್ಲ ತೋರ್ತಾ ಇದ್ದಾರೆ. ಎಷ್ಟು ಅದ್ಭುತವಾಗಿ ನಮ್ಮ ಕಣ್ಣು ಕಣ್ ಕಾಣ್ತದೆ ಅಂದ್ರೆ, ಮರವನ್ನೇ ನೆಟ್ಟು ಗಿಡವನ್ನೇ ಬೆಳೆಸಿ ನೆರಳನ್ನು ಕೊಟ್ಟು ಬೇಸಿಗೆ ಬಿಸಿಲೆಂದು ದಣಿದು ಬಂದವರಿಗೆ ಆಶ್ರಯ ಕೊಟ್ಟಂತ ಪುಣ್ಯ, ಆ ಮರವನ್ನ ನೆಟ್ಟು ಗಿಡವನ್ನ ಬೆಳೆಸಿದಂತ ಪುಣ್ಯವಂತಿಗೆ ಆ ಭಾಗ್ಯ, ಆ ಫಲ ಎಲ್ರಿಗೂ ಬರಲ್ಲ.
ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯನಃ ಪ್ರಚೋದಯಾತ್. ಜನಸೇವೆ ಜನಾರ್ದನ ಸೇವೆ ಸರ್ವೇ ಜನ ಸುಖಿನೋ ಭವಂತು. ಈ ನಮ್ಮ ಭಾರತ ದೇಶವು ಇಡೀ ವಿಶ್ವದಲ್ಲಿ ಭಾವೈಕ್ಯತೆಯಲ್ಲಿ ಏಕತೆಯನ್ನು ಹೊಂದಿರೋದು ಮತ್ತು ಈ ನಿಟ್ಟಿನಲ್ಲಿ ನಮ್ಮ ಕನ್ನಡ ನಾಡು ಕರ್ನಾಟಕ ರಾಜ್ಯವು ಶರಣರು, ಸೂಫಿ ಸಂತರು, ಸತ್ಪುರುಷರು, ಗುರುಕುಲದ ಪರಂಪರೆಯನ್ನು ಹೊಂದಿರುವಂತಹ ನಮ್ಮ ಕರ್ನಾಟಕ ರಾಜ್ಯ. ನಾವೆಲ್ಲರೂ ಹೆಮ್ಮೆ ಹೆಮ್ಮೆ ಪಡಿಬೇಕು. ಈ ನಮ್ಮ ಕನ್ನಡ ನಾಡಿನ ಮಣ್ಣಲ್ಲಿ ಹುಟ್ಟಿ ಬೆಳೆದಿರೋರು, ಗಿಡ ಮರದಲ್ಲಿ ಬೆಳೆಸಿ ಅತ್ಯುತ್ತಮ ಕಾರ್ಯ, ವಿನೂತನ ಕಾರ್ಯವನ್ನು ನಿರ್ವಹಿಸಿರುವಂತಹ ತಿಮ್ಮವ್ವ ನಮ್ಮ ಕನ್ನಡ ನಾಡಿನಿಂದ ಇಡೀ ಭಾರತ ದೇಶದಲ್ಲಿ ರಾಷ್ಟ್ರಪತಿಯವರಿಂದ ಪ್ರಶಸ್ತಿ ಪಡೆದಿರೋದು, ಇನ್ನು ಅನೇಕ ಪ್ರಶಸ್ತಿಗಳು. ಆ ತಿಮ್ಮವ್ವ ಮತ್ತು ಅವರ ಸುಪುತ್ರರಿಗೆ ನಾನು ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಕಣ್ಣಿಗೆ ಗಿರಿ ಬಾರವೇ, ಗಿರಿಗೆ ಮರವು ಬಾರವೇ, ಬಳ್ಳಿಗೆ ಕಾಯಿ ಬಾರವೇ, ಎತ್ತ ತಾಯಿಗೆ ಮಗುವು ಬಾರವೇ. ಇದನ್ನ ನಾವು ಸಾಲು ಮರ ತಿಮ್ಮಕ್ಕನ ನಾವು ಅಶೋಕ ಚಕ್ರವರ್ತಿ ವಂಶ ವಂಶಸ್ಥಳು ಅಂತ ಹೇಳ್ಬೇಕು. ಅಶೋಕ ಚಕ್ರವರ್ತಿ ಸಾಲು ಮರ ರಸ್ತೆ ಪಕ್ಕದಲ್ಲಿ ಮರ ನೆಡೋದು, ನೀರು, ಬಾವಿ ಮತ್ತು ಅರವಟ್ಟಿಗೆ ಮತ್ತು ಪ್ರಾಣಿಗಳಿಗೆ ಪ್ರಾ ಆಸ್ಪತ್ರೆ ತೆರೆದವನು ಅಶೋಕ ಚಕ್ರವರ್ತಿ. ಅದನ್ನ ಧಮ್ಮ ಚಕ್ರವರ್ತಿ ಅಂತ ಈಗ ನಮ್ಮ ನ್ಯಾಷನಲ್ ಫ್ಲಾಗ್ಲಿ ಅಶೋಕ ಚಕ್ರ ಇದೆ, ನಿಮ್ಗೆ ನೋಡ್ತಿದ್ದಾರಲ್ಲ, ಅಶೋಕ ಚಕ್ರ ಇದೆ, ಸತ್ಯ ಚಕ್ರ ಅದು ಉರುಳ್ತಾ ಇದೆ, ಇದು ಹಿಂದ್ಕೋಗಲ್ಲ, ಸತ್ಯನೇ. ಆ ರೀತಿ ಸತ್ಯನ ಇವ್ ಇಬ್ರು ವೀರರು ಹೋಗ್ಲಿ. ಆಮೇಲೆ ನಾನು ಮೂಲೆ ಟಿ ನರಸೀಪುರದ ಒಂದು ಮೂಲೆಯಲ್ಲಿ ನಾನು ವಿಹಾರ ಮಾಡ್ತೀನಿ, ಬುದ್ಧ ವಿಹಾರ.
ಉಡಿ ಚಿನ್ನ ನನಗೆ ನನ್ಗೆ ತೊಂದರೆ ಆಗಿದೆ ಅಂದಾಗ ಅವ್ರ ಕೈಲಾದ ಸಹಾಯನ ಬನ್ನಿ ನಾ ಕೊಡ್ತೀನಿ ಅಂತ ನನಗೆ ಸಹಾಯ ಮಾಡಿದ್ರು. ಅವನು ಕೋಟಿಪತಿ ಅಲ್ಲ, M P M L A ಕೊಡದೆ ಕೆಲಸನ ಹೂಡಿ ಚಿನ್ನನ ಮಾಡಿದ್ದಾರೆ. ಅವರು ಉನ್ನತ ಮಟ್ಟಕ್ಕೆ ಹೋಗ್ಲಿ, ಅವ್ರಿಗೆ ಅಧಿಕಾರ ಸಿಕ್ಲಿ, ಆಯಸ್ಸು ಸಿಕ್ಲಿ ಅಂತ ಹೇಳ್ತಾ, ಬುದ್ಧ ಧರ್ಮ ಸಂಘದ ರಕ್ಷಣೆ ಸಿಕ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಕೊನೆ ಮಾಡ್ತೀನಿ ಬಂಧುಗಳೇ.
ನಿಮಗೆ ಶುಭವನ್ನು ಕೋರುವಂತವನಾಗಿದ್ದೇನೆ. ಈ ಧ್ವನಿ ಸುರುಳಿಯು ಕೇಳುವಂತ ಅನೇಕರು ತಮ್ಮ ಮನ ಕಣ್ಣುಗಳನ್ನು ತೆರೆದಂಥವರಾಗಿ ಈ ಹಾಡಿನಲ್ಲಿ ಹಾಡಿರುವಂತಹ ಸಾಹಿತ್ಯವನ್ನು ಗ್ರಹಿಸಿ ತಮ್ಮ ಜೀವಿತಗಳಲ್ಲಿ ಅನುಸರಿಸಿ ನಡೆಯುವ ಹಾಗೆ ಆ ದೇವರು ಎಲ್ಲರಿಗೂ ಕೂಡ ಶಕ್ತಿಯನ್ನು ಒದಗಿಸಲಿ ಎಂಬುದಾಗಿ ಕೂಡ ನಾನು ಆ, ಮನವಿ ಮಾಡುವಂಥವನಾಗಿದ್ದೇನೆ. ಹಾಗೆ ಹೂಡಿ ಚಿನ್ನಿ ಅವರ ಕುರಿತಾಗಿ ಕೂಡ ನಾವು ಹೇಳುವಾಗ ಅವರು ನಿಜವಾಗ್ಲೂ ಕೂಡ ಆ ಈಗ ಮಾತ್ರ ಈ ಹಾಡು ಅವರು ಸರ್ವ ಧರ್ಮಗಳು ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಮಾಡುವುದ್ರ ಒಂದು ಎರಡು ವರ್ಷಗಳ ಹಿಂದೆನೆ ಅವರು ಮಾಡುದು. ಪ್ರತಿ ವರ್ಷವೂ ಕೂಡ ಅವ್ರು ಮಾಡ್ತಾನೆ ಇರ್ತಾರೆ. ಹಾಗೆ ಈ ಒಂದು ದಿವಸದಲ್ಲಿ ಕೂಡ ಆ ಒಂದು ಕಾರ್ಯಕ್ರಮಕ್ಕೂ ಮತ್ತು ಈ ಒಂದು ಧ್ವನಿ ಸುರುಳಿಗೂ ಕೂಡ ಒಂದು ಹೊಂದಾಣಿಕೆ ಇದೆ. ಅವ್ರು ಬರೀ ತೋರಿಕೆಗಾಗಿ ಈ ಧ್ವನಿ ಸುರುಳಿ ಮಾಡ್ಲಿಲ್ಲ ಅಂತ ಅದಕ್ಕೆ ನಾನೇ ಐ ವಿಟ್ನೆಸ್, ನಾನೇ ಸಾಕ್ಷಿಯಾಗಿದ್ದೇನೆ.
ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಹಲವಾರು ಗೀತೆಗಳನ್ನ ರಚನೆ ಮಾಡಿರುವಂತಹ ಸಾಹಿತಿಗಳಾದಂತಹ ಮಂಜು ಕವಿ, ಹೆಸರಲ್ಲೇ ಕವಿ ಅಂತ ಇದೆ, ಅವರಿಗೂ ವಿಶೇಷವಾಗಿ ಯಾವ ಪದಗಳಲ್ಲಿ ಹೇಳಲಿಕ್ಕೆ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಆತ್ಮೀಯ ಸ್ನೇಹಿತರು ಅಂತ ಹೇಳ ಹೇಳೋದು ಏನು ಹೇಳೋದು ಅಂತ ಗೊತ್ತಿಲ್ಲ. ನಮ್ಮ ಮನೆಯವರು ಅಂತ, ನಮ್ಮ ಮನೆಯ ಸದಸ್ಯರು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಎಂ.ರಾಮಚಂದ್ರ ಅವರು, ಹೂಡಿ ಚಿನ್ನಿ ಅವರು, ನೀವೆಲ್ಲ ತಿಮ್ಮಕ್ಕವ್ರ ಬಗ್ಗೆ ಗೊತ್ತಿದೆ. ಅವರು ತುಂಬಾ ಕಷ್ಟದ ಸಂದರ್ಭದಲ್ಲಿ ನಮ್ಮ ಜೊತೆ ನಿಂತಂಥವ್ರು ಹೂಡಿ ಚಿನ್ನಿ ಅವರು. ಮನೆಯ ಮನೆಯವರು ಕೂಡ ನಿಲ್ತಾರ ಇಲ್ವಾ, ಆ ಥರ ನಮ್ಮ ಜೊತೆ ನಿಂತಂಥವ್ರು. ಅವರ ನಮ್ಮ ವಿಶ್ವಾಸವನ್ನ ನೋಡಿ ಈಗ ಎಷ್ಟೋ ಜನರಿಗೆ ಅಸೂಯೆ ಶುರುವಾಗ್ಬಿಟ್ಟಿದೆ. ಆ ಭಾಗದಲ್ಲೆಲ್ಲ ಫೋನ್ ಮಾಡ್ತಾರೆ ನನ್ಗೀಗ, ಉಮೇಶ್ ಅಣ್ಣ ಹೂಡಿ ಚಿನ್ನಿ ಒಬ್ನೇನ ಇರೋದು, ನಾವಿಲ್ವಾ, ಏನ್ ಬೇಕು ಕೇಳು ಅಂತಾರೆ. ಇದೊಳ್ಳೆ ಹುಚ್ಚರ್ ಸಾವ ಆಯ್ತ, ಸವಾಸ ಆಯ್ತಲ್ಲ, ನಾ ಏನ್ ಕೇಳಲಿ ಅವರಿಗೆ, ಆಯ್ತು ತಗೊಳ್ರಪ್ಪ ಆಯ್ತು ಅಂತೇಳಿ ಫೋನ್. ಎಷ್ಟು ಫೋನ್ ಬರುತ್ತೆ ಅಂದ್ರೆ ಈ ಕೆ ಆರ್ ಪುರಮು ಈ ಉಡಿ ಭಾಗದಲ್ಲಿ ಕನಿಷ್ಠ ವಾರದಲ್ಲಿ ಒಂದು ಇಪ್ಪತ್ತೈದು ಫೋನ್ ಆದ್ರೂ ಬರುತ್ತೆ ನಂಗೆ. ಉಮೇಶ್ ಅಣ್ಣ ಏನ್ ಬೇಕು ಹೇಳಿ, ನೀವು ಬರೀ ಉಡಿ ಚಿನ್ನಿನ ಹಿಡ್ಕೊಂಡು ಓಡಾಡ್ತಿರಲ್ಲ, ನಾವು ಬೇಡವಾ ಅಂತಾರೆ. ಕಷ್ಟದಲ್ಲಿದ್ದವ್ರನ್ನ ಬಿಟ್ಟು ಸುಖ ಬಂದಾಗ ಯಾರೋ ಜೊತೆಲಿ ಕುಣಿಯಕ್ ಹೋದ್ರೆ ಏನ್ ಹೇಳ್ತಾರೆ ಹೇಳಿ, ಹೌದಲ್ವಾ? ನಾವು ಯಾವತ್ತೂ ವರ್ಷದ ಕೂಳನ್ನು ನೆನ್ಸ್ಕೋಬಾರ್ದು, ವರ್ಷದ ಕೂಳನ್ನೇ ನೆನ್ಸ್ಕೋಬೇಕು, ನಮ್ಮ ಗಾದೆ ಮಾತು, ಹೌದಲ್ಲ? ಹಾಗಾಗಿ ನಮ್ಮೊಬ್ಬರ ವಿಚಾರವನ್ನ ನಾನು ಹೇಳ್ತಾ ಇಲ್ಲ ಇಲ್ಲಿ.
ಅವ್ರ ಬಗ್ಗೆ ಎಲ್ಲ ಹೇಳ್ತಾ ಇದ್ರು. ಬಹುತೇಕ ಹೂಡಿ ಚಿನ್ನಿ ಅವ್ರ ಬಗ್ಗೆ ಸಮಾಜಕ್ಕೆ ಸರಿಯಾಗಿ ಗೊತ್ತಿಲ್ಲ. ಅವರು ಎಷ್ಟು ದಾನ ಧರ್ಮ ಮಾಡಿದಾನೆ ಅಂದ್ರೆ ಮಾಡಿದ್ದಾರೆ ಅಂದ್ರೆ ಯಾವ ಫಿಲಂ ಸ್ಟಾರ್ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಕೋಟಿ.
ಅನ್ನೋದಕ್ಕಿಂತ ಗಾಯಕರಾಗಬೇಕು ಅನ್ನೋ ಉದ್ದೇಶ ಅಲ್ಲ, ಈ ಸಮಾಜದಲ್ಲಿ ಆಗ್ತಾ ಇರ್ತಕ್ಕಂಥ ತಾರತಮ್ಯಗಳ ವಿರುದ್ಧವಾಗಿ ಏನು ಇವತ್ತು ಜಾತಿ ಧರ್ಮಗಳ ವಿರುದ್ಧವಾಗಿ ಆಗ್ಬೋದು, ಈ ಎಷ್ಟೇ ಕೋಟಿ ಇಟ್ಕೊಂಡ್ರು ಏನೂ ದಾನ ಧರ್ಮ ಮಾಡಿದಿರಾ, ಮತ್ತು ಈ ಪ್ರಕೃತಿನ ಎಲ್ಲ ಹಾಳು ಮಾಡ್ತಾ ಇರ್ತಕ್ಕಂಥ ವಿಚಾರವಾಗಿ ಮೂರು ಹಾಡುಗಳನ್ನು ಹಾಡಿರೋದು. ಅದನ್ನು ನಮ್ಮ ಸಹೋದರ ಮಂಜು ಕವಿಯವರು ಮೈಸೂರು ಬಹಳ ಈಗಾಗಲೇ ಅವರು ನೂರಾರು ಸಿನಿಮಾಗಳಿಗೆ ಕತೆ ಬರೆದಿದ್ದಾರೆ, ಹಾಡುಗಳನ್ನು ಹಾಡಿದ್ದಾರೆ, ಬರೆದಿದ್ದಾರೆ. ಜೊತೆಗೆ ಈಗಾಗಲೇ ಒಳ್ಳೆ ಕಲಾವಿದರು. ನಿಜವಾಗ್ಲೂ ಹೇಳಬೇಕು ಅಂದರೆ ಯಾರನ್ನೂ ಬೆಳೆಸೋದಲ್ಲ, ಇಂಥ ಒಂದು ಕಲಾವಿದರನ್ನ ದಯವಿಟ್ಟು ಮಾಧ್ಯಮದವರು, ಸಿನಿಮಾ ಇಂಡಸ್ಟ್ರಿ ಆಗ್ಬೋದು, ಎಲ್ಲರೂ ಇಂಥವ್ರನ್ನ ಬೆಳೆಸ್ಬೇಕು. ಇವರಲ್ಲಿ ಒಳ್ಳೆ ಕಲೆ ಇದೆ, ಅದಕ್ಕೆ ಬೆಲೆ ಇಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಸಹ ಇವ್ರನ್ನ ಬೆಳೆಸುವಂಥ ಕೆಲಸ ಮಾಡಬೇಕು. ತುಂಬ ನೋವಾಗುತ್ತೆ. ಈಗಾಗಲೇ ಹಲವಾರು ಸಿನಿಮಾಗಳು ಮಾಡಿದ್ದಾರೆ, ಮ ಟೆಂಪರ್ ಆಗ್ಬೋದು, ಮತ್ತು ಮ ಬಡವನ ಮಕ್ಕಳನ್ನ ಬೆಳೆಸ್ಬೇಕು ಕಣ್ರಿ ಅಂತ ಇನ್ನೂ ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ ಮಂಜು ಕವಿಯವರು. ಇಂಥವ್ರಿಗೆ ಸಹ ನಿಜವಾಗ್ಲೂ ಸಾಥ್ ಕೊಟ್ಟರೆ ಒಳ್ಳೆ ಇಂಡಸ್ಟ್ರಿಗೆ ಹೆಸರು ತರುವಂಥ ಕೆಲಸ ಈ ಶಕ್ತಿ ಇವರಲ್ಲಿದೆ. ಇಂಥವ್ರನ್ನ ದಯವಿಟ್ಟು ಈ ಜ ಏನು ಈ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಪ್ರೊಡ್ಯೂಸರ್ಸ್ ಆಗ್ಬೋದು, ಕಲಾ ಏನು ಡೈರೆಕ್ಟರ್ಸ್ ಆಗ್ಬೋದು, ಇನ್ನಿತರರು ಇವ್ರನ್ನ ಮುಂದಕ್ಕೆ ತರುವಂಥ ಕೆಲಸ ಮಾಡಬೇಕು. ನಾವು ಇವ್ರ ಜೊತೆಗಿರ್ತೀವಿ, ಮುಂದಕ್ಕೆ ತಗೊಂಡೋಗೇ ಹೋಗ್ತೀವಿ. ಜೊತೆಗೆ ಈ ಒಂದು ಏನು ಇವತ್ತು ಈ ಸಾಂಗ್ ಬಿಡುಗಡೆ ಆಗಿದೆ, ಇದು ಇಡೀ ದೇಶಕ್ಕೆ ಮಾದರಿ ಆಗಲಿ ಅನ್ನೋದೇ ಆಸೆ. ನಮ್ಮಲ್ಲಿರ್ತಕ್ಕಂಥ ಏನು ಬಸವಣ್ಣವರು ಮತ್ತು ಬೌದ್ಧದ ಬೌದ್ಧರು, ನಮ್ಮ ಗೌತಮ ಬುದ್ಧರಾಗ್ಬೋದು, ಇನ್ನಿತರ ಎಲ್ಲ ಕನಕದಾಸರು ಏನೇನು ಹೇಳಿದ್ದಾರೆ, ಅವಾಗ ಕುಲ ಕುಲವೆಂದು ಒಡೆದಾಡಿದರೆ ನಮ್ಮ ಕುಲದ ನೆಲೆ ಬಲ್ಲಿರ ಅಂತ. ಮತ್ತು ಏನು ಯಾವುದೇ ಜಾತಿ ಧರ್ಮ ಇಲ್ಲ, ಮಾನವ ಜಾತಿ ಮಾನವ ಧರ್ಮ ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವು ಸಮಾನತೆಯಿಂದ ಬದುಕಬೇಕು, ಬಾಳಬೇಕು ಅನ್ನೋ ಲೆಕ್ಕದಲ್ಲಿ ಇವತ್ತು ಹೋಗ್ಬೇಕಾಗಿದೆ. ಯಾಕೆಂದರೆ ಈ ರಾಜಕೀಯವಾಗಿ ನೋಡ್ತಾ ಇದ್ದರೆ ಎಲ್ಲ ಕಡೆನೂ ಅಷ್ಟೇ, ಎಲ್ಲದರಲ್ಲೂ ಇವತ್ತು ಜಾತಿ ಧರ್ಮಗಳಿಗೆ ಬೆಂಕಿ ಹಚ್ಚಿ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ, ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ. ಎಲ್ಲರನ್ನೂ ನಿಜವಾಗ್ಲೂ ಆ ಒಂದು ದುಮ್ಮ ಕತ್ತಲೆಗೆ ಇವತ್ತೇನು ಟೈಟ್ಲ್ ಕೊಟ್ಟಿದ್ದೀವಿ, ಕತ್ತಲೆ ಬೆಳಕಿಗೆ ತಳ್ತಾ ಇದ್ದಾರೆ. ಅದನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ಇಂಥ ಪ್ರಯತ್ನಗಳಾಗ್ತಾ ಇರಬೇಕು ನಿಜ. ಈಗ ಆಗ ಆಗಿನ ಕಾಲದಲ್ಲಿ ಬಸವಣ್ಣವರು ಇನ್ನಿತರ ಎಲ್ಲರೂ ಸಹ ಜಾತಿಯನ್ನು ಇದು ನಿರ್ಮೂಲನೆ ಆಗಬೇಕು, ಮಾನವ ಧರ್ಮ ಮಾನವ ಕುಲ ಬರಬೇಕು ಅಂತ ಹೇಳಿದರು. ಬಟ್ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇರಬೇಕು. ಯಾರೋ ಒಬ್ಬರು ಇಂಥ ಕಲಾವಿದರ ಜೊತೆಗೆ ನಾವು ಪ್ರಯತ್ನ ಮಾಡಿ ಇದನ್ನು ಹೋಗಲಾಡಿಸುವಂಥ ಕೆಲಸ, ಅದನ್ನು ಮರೆಯುವಂಥ ಕೆಲಸ, ಜಾತಿ ಧರ್ಮಗಳನ್ನು ಮರೆಯಬೇಕು. ನಾವು ಮಾನವ ಕುಲ, ನಾವು ಸಾಯ್ತೀವಿ ಬದುಕ್ತೀವಿ ಅಂತ ಗೊತ್ತಿದ್ರೂ ನಾವು ಈ ಜಾತಿ ಧರ್ಮಗಳಲ್ಲಿ ಫಲ ಏನು ಸಿಗುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟಂಥ ಮಂಜು ಕವಿಗೆ, ಜೊತೆಗೆ ಇಲ್ಲಿ ಏನು ಗಣ್ಯರು ಬಂದಿದ್ದಾರೆ, ಮಳವಳ್ಳಿ ಮಹಾದೇವ ಸ್ವಾಮಿಗಳು, ಎಲ್ಲ ಧರ್ಮದ ಗುರುಗಳು, ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಅಮರ್ ಸರ್ ಅವರು, ಮುನಿಮಾರಪ್ಪ ಸರ್ ಅವರು, ಇನ್ನೂ ಹೋರಾಟಗಾರರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ನಿಜವಾಗ್ಲೂ ನಾವು ಅವರಿಗೆಲ್ಲ ಋಣಿಯಾಗಿರ್ತೀನಿ. ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಭೀಮ್.
ಅದೇ ಹೇಳ್ತಾ ಇರೋದು, ಇದನ್ನೆಲ್ಲ ನಾವು ಸಮಾನತೆಯಿಂದ, ಎಲ್ಲ ಧರ್ಮಗಳು ಸಮಾನತೆಯಿಂದ ಒಂದಾಗಿ ಇದ್ದೀವಿ ಅನ್ನೋದ ಪ್ರೂವ್ ಮಾಡಬೇಕು ಅಂತ. ಯಾಕೆಂದರೆ ಇವತ್ತು ಯಾವ ಒಂದು ಧರ್ಮ ನೋಡಿದ್ರೆ, ಒಂದು ಜಾತಿ ನೋಡಿದ್ರೆ ಆಗಲ್ಲ, ಒಂದು ಧರ್ಮ ನೋಡಿದ್ರೆ ಆಗಲ್ಲ. ನಾವೆಲ್ಲರೂ ಜೊತೆಯಲ್ಲಿದ್ದೀವಿ, ಒಂದು ಕುಟುಂಬದವರಾಗಿದ್ದೀವಿ. ಮಾನವ ಕುಲ ಅನ್ನೋದು ನಾವು ಪ್ರೂವ್ ಮಾಡಬೇಕು ಅನ್ನೋದಕ್ಕೋಸ್ಕರ ಇವತ್ತು ಅವ್ರನ್ನೆಲ್ಲ ಎಲ್ಲ ಧರ್ಮದ ಗುರುಗಳನ್ನು, ಎಲ್ಲ ಜಾತಿ ಧರ್ಮದವರು ಎಲ್ಲದಕ್ಕೂ ಸೇವೆ ಮಾಡ್ತಾ, ಎಲ್ಲ ಜಾತಿ ಧರ್ಮಗಳಲ್ಲೂ ಬಡವರಿದ್ದಾರೆ ಸರ್. ಅವ್ರ ನ್ಯಾಯ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ.
ಮಾಧ್ಯಮ ಮಿತ್ರರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಜಾತಿ ಧರ್ಮದ ಜಂಜಾಟದಲ್ಲಿ ನಿನ್ನ ಬಾಳು ಕತ್ತಲು ಎನ್ನುವ ಒಂದು ಗೀತೆಯನ್ನು ರಚಿಸಿ ರಾಗ ಸಂಯೋಜನೆ ಮಾಡಿದ್ದೀನಿ. ಅದಕ್ಕೆ ನನ್ನ ಪ್ರೀತಿಯ ಅಣ್ಣನವರಾದ ಹೂಡಿ ಚಿನ್ನಿ ಅಣ್ಣನವರು ಅದ್ಭುತವಾಗಿ ದನಿ ನೀಡಿದ್ದಾರೆ. ಸೊ ಸಮಾಜದಲ್ಲಿ ನಾವೆಲ್ಲರೂ ಸಮನಾಗಿ ಬಾಳಬೇಕು ಅನ್ನೋದು ಈ ಹಾಡು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಗಾಳಿ, ಬೆಳಕು, ನೀರು ಸೃಷ್ಟಿಕರ್ತ ಕೊಟ್ಟಿದ್ದಾನೆ. ಅವರು ಯಾವ ಜಾತಿ ಅಂತೇಳಿ ನಮಗೆ ಆ ಸೃಷ್ಟಿಕರ್ತ ನಮಗೆ ಗಾಳಿ, ಬೆಳಕು, ನೀರನ್ನು ನೀಡಿಲ್ಲ. ನಾವೆಲ್ಲರೂ ಸರ್ವಧರ್ಮ ಸಮನ್ವಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವು ಹಾಸ್ಪಿಟ್ಲಲ್ಲಿ ಹೋಗಿ ಒಂದು ಬ್ಲಡ್ ಕೊಡ್ತೀವಿ ಎಮರ್ಜೆನ್ಸಿಗೆ, ಡಾಕ್ಟ್ರು ಯಾವ ಜಾತಿಯ ಬ್ಲಡ್ ಅಂತ ಕೇಳಲ್ಲ. ಅನ್ನ ಬೆಳೆಯೋ ರೈತ ತನ್ನ ಅನ್ನ ಬೆಳೀತಾ ಇರ್ತಾನೆ, ಯಾವ ಜಾತಿ ವರ್ಗದವರು ಅನ್ನ ಬೆಳೆ ರೈತನಾಗಿ ಬೆಳೀತಾ ಇದ್ದಾರೆ, ನಮ್ಮ ದೇಶಕ್ಕೆ ಅನ್ನ ನೀಡ್ತಾರೆ ಅಂತ ಕೇಳಲ್ಲ. ಗಡೀಲಿ ಯೋಧರು ನಮ್ಮ ದೇಶ ರಕ್ಷಣೆ ಮಾಡ್ತಾ ಇರ್ತಾರೆ, ಅವ್ರದ್ದು ಯಾವ ಧರ್ಮ ಅಂತ ನಾವು ಯಾರೂ ಕೇಳಲ್ಲ. ಸೊ ಇದೆಲ್ಲ ಇಟ್ಕೊಂಡ್ಮೇಲೆ ನಾವು ಯಾಕೆ ಜಾತಿ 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 ಅಂತ ಹೊಡೆದಾಡ್ತೀವಿ ಅನ್ನೋದು ನಿಜವಾಗ್ಲೂ ಇವತ್ತಿಗೂ ಗೊತ್ತಿಲ್ಲ. ಎಲ್ಲ ಅವರವ್ರ ಧರ್ಮ ಅವರವರ ಇದಕ್ಕೆ ಸೀಮಿತವಾಗಿ ಜೀವನ ಪೂರ್ತಿ ಅವರು ಸತ್ತೇ ಹೋಗ್ಬಿಡ್ತಾರೆ. ಈ ಜಾತಿ ಧರ್ಮಗಳ ಹೊಡೆದಾಟದಲ್ಲಿ ನಿಜವಾಗ್ಲೂ ಅವ್ರಿಗೆ ಎಷ್ಟು ವಯಸ್ಸಾಗಿದೆ, ನಮ್ಗೆ ಎಷ್ಟಾಗಿದೆ ಅನ್ನೋದೇ ಗೊತ್ತಾಗದೆ ಅರಿವಿಲ್ಲದೆ ಹೋಗುತ್ತೆ. ನಾವೆಲ್ಲರೂ ಮಾನವ ಕುಲ ಒಂದೇ ಅಂಥೇಳಿ ಈ ಗೀತೆಯಲ್ಲಿ ಅದ್ಭುತವಾಗಿ ನಮ್ಮ ಹೂಡಿ ಚಿನ್ನಿ ಅಣ್ಣವರು ದನಿಯನ್ನು ನೀಡಿ ಒಂದು ಸಮಾಜಕ್ಕೆ ಸಂದೇಶವನ್ನು ಸಾರಿದ್ದಾರೆ. ಬಿ ಎಸ್ ಎಸ್ನ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಹೂಡಿ ಚಿನ್ನಿ ಅಣ್ಣನವರ ಎಲ್ಲ ಸ್ನೇಹಿತರಿಗೂ ಹಾಗೂ ನಮಗೆ ಚಿಂತಾಮಣಿ ಅಮರ್ ಸರ್ ಅವರು ಬಂದಿದ್ದಾರೆ. ನಮ್ಮ ಪ್ರತಿಯೊಂದು ಪ್ರೋಗ್ರಾಮ್ಗೂ ನಮ್ಮ ಬೆನ್ನೆಲುಬಾಗಿ ನಿಂತು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ಮಹೇಶ್ ಸರ್, ಯೋಗೇಶ್ ಯೋಗೇಶ್ ಅಣ್ಣ ಯೋಗೇಶ್ ಅಣ್ಣ ಬಂದಿದ್ದಾರೆ, ಯೋಗೇಶ್ ಸರ್ ಬಂದಿದ್ದಾರೆ.
ಅದು ಎಷ್ಟು ಜನ ಸ್ನೇಹಿತರು, ಮಹೇಶ್ ಬಂದಿದ್ರು, ಮಹೇಶ್
ನಿಜವಾಗ್ಲೂ ನೋಡಿ ಅವರು ತುಂಬ ಪುಣ್ಯ ಮಾಡಿದ್ದಾರೆ. ನಮಗೆ ಅಪ್ಪ ಅಪ್ಪ ಇಲ್ಲ, ಅಮ್ಮ ಮಾತ್ರ ಇದ್ದಾರೆ. ಬಟ್ ಅವ್ರಿಗೆ ಎಷ್ಟೋ ಜನ ತಾಯಂದ್ರಿದ್ದಾರೆ, ಎಷ್ಟೋ ಜನ ತಂದೆರಿದ್ದಾರೆ, ಎಷ್ಟೋ ಜನ ಸಹೋದರರಿದ್ದಾರೆ. ನಿಜವಾಗ್ಲೂ ಅವ್ರು ನಿಜವಾಗ್ಲೂ ಪುಣ್ಯ ಮಾಡಿದ್ದಾರೆ ಸರ್. ಅಂಥವ್ರದ್ದೆಲ್ಲ ಸೇವೆ ಮಾಡ್ಕೊಂಡು ಅದು ಮಾಡೋದ್ರಿಂದ ನಿಜವಾಗ್ಲೂ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತೇಳಿ ನಾನು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ. ಎಲ್ಲೋ ಬೀದಿ ಬ ಬೀದಿ ಬದಿಲಿ ಬಿದ್ದಿರ್ತಾರೆ, ಅವ್ರು ಯಾವ ಊರವರು ಯಾವ ಜಾತಿ ಅಂತೇಳಿ ಎಷ್ಟೋ ಶ್ರೀಮಂತರು ಕೇಳಲ್ಲ. ಅಂಥವ್ರನ್ನೆಲ್ಲ ರಕ್ಷಣೆ ಮಾಡಿ ಅವ್ರನ್ನೆಲ್ಲ ಆರೈಕೆ ಮಾಡಿ ಸ್ವಂತ ತಂದೆ ತಾಯಿಗಳ ಥರ ನೋಡ್ತಾ ಇದ್ದಾರೆ. ಸೊ ಅವ್ರಿಗೆಲ್ಲ ಸಪೋರ್ಟ್ ಮಾಡಿ ಅಂತ ನಾನು ಈ ಮನಸಾರ ಕೇಳಿ.
ಇವರು.